Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಇವರನ್ನು ಸಹಿತ ಸಂಪೂರ್ಣವಾಗಿ ಇವರ ಆಮೇಲೆ ನಾನು ಈಗಲೂ ಒಂದು ಹೇಳ್ತೀನಿ, ಈ ರಾಜ್ಯದ ಜನತೆಗೆ, ನಾನು BJPಲಿದ್ದೀನಿ, BJP ಮುಖಂಡರುಗಳು ನಮ್ಮ ವಿವೇಕ್ ರೆಡ್ಡಿ ಅವ್ರನ್ನೂ ಸಹಿತ ಜೊತೆಲಿ ಕೂರ್ಸ್ಕೊಂಡು ಹೇಳ್ತೇನೆ, ದೇವರಾಜೇಗೌಡನ ಬಾಡಿನೇ ಪೆನ್ಡ್ರೈವ್ ಇದು ಇದು ಏನು ಕ್ಯಾಮ್ರಾ ಇದೆ, ಎಲ್ಲಿ ಮಡಗಿದಾನೆ ಕ್ಯಾಮ್ರಾ ಅಂತಲೇ ಗೊತ್ತಾಗೋದಿಲ್ಲ. ಮೊನ್ನೆ ದಿವ್ಸ ಫೋನ್ ತೊಗೊಂಬರ್ತಾನೆ ನನ್ನ ಹತ್ರಕ್ಕೆ ಬಂದವನೇ, ರೆಕಾರ್ಡ್ ಮಾಡ್ಕೊಂಡವನೇ. ಮೊನ್ನೆ ದಿವ್ಸ ಬರುವಾಗ ಎರಡು ವಾಕಿ ಟಾಕಿ ಹಿಡ್ಕೊಂಬಂದ, ಅವ್ರ ಮಗ ಒಬ್ಬ ಇಟ್ಕೊಂಡು ಅಲ್ಲೆಲ್ಲ ಕೂತಿರ್ತಾನೆ, ಇವನು ಇಲ್ಲಿ ಕೂತಿರ್ತಾನೆ. ಯಾಕ್ರಿ ಇದೇನ್ರಿ ವಾಕಿ ಟಾಕಿ ಇಟ್ಕೊಂಡಿದ್ದೀರಿ ಅಂದರೆ ಫೋನೆಲ್ಲ ರೆಕಾರ್ಡ್ ಆಗ್ಬಿಡ್ತಾವಣ್ಣ ಅಂತ ಹೇಳ್ತಾನೆ. ಆದ್ದರಿಂದ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ AC.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's #1 stabilizer.
ನಾನು ನನ್ನ ಸ್ನೇಹಿತರು ವಿವೇಕ್ ರೆಡ್ಡಿ ಅವರು ಪಾಪ ಭಾಳ ಹೋರಾಟ ಮಾಡ್ತಾ ಇದ್ದಾರೆ BJPಲಿ. ಅವ್ರಿಗೆ ನಾನು ವಿನಂತಿ ಮಾಡ್ತೀನಿ, ಅವ್ರ ಜೊತೆ ಕೂತು ಮಾತಾಡುವಾಗ ಸ್ವಲ್ಪ ಎಲ್ಲ ನಿಮ್ಮ ಮೈಯೆಲ್ಲ ನಿಮ್ಮ ಕಣ್ಣು ಎಲ್ಲ ಕಡೆಗೂ ಗಮನ ಇರಲಿ. ದೇವರಾಜೇಗೌಡರು ಒಂದು ನಿಮಿಷ ಅವರೇ ಬಂದು ನಾನು ಕೇಳಿ DK ಅವ್ರನ್ನ ಬರೀ ಒಂದು ಫೋನಲ್ಲಿ ಅಲೋ ದೇವರಾಜೇಗೌಡ ಅದೇನಿದೆ ಕೊಡಿ ಅಂತ ಹೇಳಿದ್ನೆ. ಇಷ್ಟೊಂದು ದೊಡ್ಡದಾಗಿ ಮಾಡಿರ್ತಕ್ಕಂಥ ದೊಡ್ಡ ಒಂದು ಏನೋ ಮಾಡಬಾರ್ದು ಬಿರುಗಾಳಿನ ಎಬ್ಬಿಸಿದ ರೀತಿ ಎಬ್ಬಿಸ್ತೆ ಅಂತ ಸನ್ಮಾನ್ಯ ದೇವರಾಜೇಗೌಡರ ಬಗ್ಗೆ ಜನ ಹುಷಾರಾಗಿರಬೇಕು. ಇದ್ರ ಬಗ್ಗೆ ಎರಡನೇ ಮಾತಿಲ್ಲ. SIT ಅವರು ಅವನ ದುಡ್ಡಿನ ಮೂಲವನ್ನು ಹುಡುಕಬೇಕು. 80 ಕೋಟಿ ಇದ್ರೇನು, 800 ಕೋಟಿ ಇದ್ರೇನು, ದುಡ್ಡು ಮಾಡೋರು ದುಡ್ಡು ಮಾಡ್ತಾ ಇರ್ತಾರೆ ಇದಕ್ಕೆ. ಆಮೇಲೆ ಆತನ ಹತ್ರ ಸುಮಾರು ಅರ್ಧ ಡಜನ್ಗೂ ಹೆಚ್ಚು ಫೋನ್ ನಂಬರ್ಗಳಿದ್ದಾವೆ. ಇವೆಲ್ಲವನ್ನೂ ಸಹಿತ 3 ತಿಂಗಳಿಂದ ಅವನು ಯಾರ್ಯಾರ ಜೊತೆ ಸಂಪರ್ಕದಲ್ಲಿದ್ದಾನೆ. ನನಗೆ ಒಂದು ಅನಾಹುತ ಆಗೋಗಿದೆ ಹಾಸನದಲ್ಲಿ. ಇದನ್ನು ಮಕ್ಕಳು, ಹೆಣ್ಮಕ್ಳು ಭವಿಷ್ಯನೂ ಮನಸ್ಸಿನಲ್ಲಿ ಇಟ್ಕೊಳ್ದಲೆ ರಿಲೀಸ್ ಮಾಡಿರ್ತಕ್ಕಂಥವ್ರು ಯಾರು, ಅದ್ರ ಮೇಲೆ ಶಿಕ್ಷೆ ಆಗಬೇಕು, ಅದ್ರ ಮೇಲೆ ತನಿಖೆ ಆಗಬೇಕು, ಇದು ಹೊರಗೆ ಬರಬೇಕು ಸತ್ಯಾಂಶ. SIT ಅವರು ಈ ಒಂದು ವಿಚಾರದಲ್ಲಿ ತನಿಖೆಯನ್ನು ಸಂಪೂರ್ಣವಾಗಿ ಸ್ವಲ್ಪ ಬಿಗಿಗೊಳಿಸ್ಬೇಕು, ಕ್ರಮ ತಗೋಬೇಕು ಅಂತೇಳಿ ನಿಮ್ಮ ಮೂಲಕ ನಾನು SIT ಅವ್ರಿಗೆ ಹೇಳಿದ್ದಾನೆ. ಇವರನ್ನೂ ಸಹಿತ ಸಂಪೂರ್ಣವಾಗಿ ಇವರ ಆಮೇಲೆ ನಾನು ಈಗಲೂ ಒಂದು ಹೇಳ್ತೀನಿ, ಈ ರಾಜ್ಯದ ಜನತೆಗೆ, ನಾನು BJPಲಿದ್ದೀನಿ, BJP ಮುಖಂಡರುಗಳು ನಮ್ಮ ವಿವೇಕ್ ರೆಡ್ಡಿ ಅವ್ರನ್ನೂ ಸಹಿತ ಜೊತೆಲಿ ಕೂರ್ಸ್ಕೊಂಡು ಹೇಳ್ತೇನೆ, ದೇವರಾಜೇಗೌಡನ ಬಾಡಿನೇ ಪೆನ್ಡ್ರೈವ್ ಇದು ಇದು ಏನು ಕ್ಯಾಮ್ರಾ ಇದೆ, ಎಲ್ಲಿ ಮಡಗಿದಾನೆ ಕ್ಯಾಮ್ರಾ ಅಂತಲೇ ಗೊತ್ತಾಗೋದಿಲ್ಲ. ಮೊನ್ನೆ ದಿವ್ಸ ಫೋನ್ ತೊಗೊಂಬರ್ತಾನೆ ನನ್ನ ಹತ್ರಕ್ಕೆ ಬಂದವನೇ, ರೆಕಾರ್ಡ್ ಮಾಡ್ಕೊಂಡವನೇ. ಮೊನ್ನೆ ದಿವ್ಸ ಬರುವಾಗ ಎರಡು ವಾಕಿ ಟಾಕಿ ಹಿಡ್ಕೊಂಬಂದ, ಅವ್ರ ಮಗ ಒಬ್ಬ ಇಟ್ಕೊಂಡು ಅಲ್ಲೆಲ್ಲ ಕೂತಿರ್ತಾನೆ, ಇವನು ಇಲ್ಲಿ ಕೂತಿರ್ತಾನೆ. ಯಾಕ್ರಿ ಇದೇನ್ರಿ ವಾಕಿ ಟಾಕಿ ಇಟ್ಕೊಂಡಿದ್ದೀರಿ ಅಂದರೆ ಫೋನೆಲ್ಲ ರೆಕಾರ್ಡ್ ಆಗ್ಬಿಡ್ತಾವಣ್ಣ ಅಂತ ಹೇಳ್ತಾನೆ. ಆದ್ದರಿಂದ ನಾನು ನನ್ನ ಸ್ನೇಹಿತರು ವಿವೇಕ್ ರೆಡ್ಡಿಯವರು ಪಾಪ ಭಾಳ ಹೋರಾಟ ಮಾಡ್ತಾ ಇದ್ದಾರೆ BJPಲಿ. ಅವ್ರಿಗೆ ನಾನು ವಿನಂತಿ ಮಾಡ್ತೀನಿ, ಅವ್ರ ಜೊತೆ ಕೂತು ಮಾತಾಡುವಾಗ ಸ್ವಲ್ಪ ಎಲ್ಲ ನಿಮ್ಮ ಮೈಯೆಲ್ಲ ನಿಮ್ಮ ಕಣ್ಣು ಎಲ್ಲ ಕಡೆಗೂ ಗಮನ ಇರಲಿ. ದೇವರಾಜೇಗೌಡರು ಒಂದು ನಿಮಿಷ ಅವರೇ ಬಂದು ನಾನು ಕೇಳಿ DK ಅವ್ರನ್ನ ಬರೀ ಒಂದು ಫೋನಲ್ಲಿ ಅಲೋ ದೇವರಾಜೇಗೌಡ ಅದೇನಿದೆ ಕೊಡಿ ಅಂತ ಹೇಳಿದ್ನೆ. ಇಷ್ಟೊಂದು ದೊಡ್ಡದಾಗಿ ಮಾಡಿರ್ತಕ್ಕಂಥ ದೊಡ್ಡ ಒಂದು ಏನೋ ಮಾಡಬಾರ್ದು ಬಿರುಗಾಳಿನ ಎಬ್ಬಿಸಿದ ರೀತಿ ಎಬ್ಬಿಸಿದಂಥ ಸನ್ಮಾನ್ಯ ದೇವರಾಜೇಗೌಡರ ಬಗ್ಗೆ ಜನ ಹುಷಾರಾಗಿರಬೇಕು. ಇದ್ರ ಬಗ್ಗೆ ಎರಡನೇ ಮಾತಿಲ್ಲ. SIT ಅವರು ಅವನ ದುಡ್ಡಿನ ಮೂಲವನ್ನು ಹುಡುಕ್ಬೇಕು. 80 ಕೋಟಿ ಇದ್ರೇನು, 800 ಕೋಟಿ ಇದ್ರೇನು, ದುಡ್ಡು ಮಾಡೋರು ದುಡ್ಡು ಮಾಡ್ತಾ ಇರ್ತಾರೆ ಇದಕ್ಕೆ. ಆಮೇಲೆ ಆತನ ಹತ್ರ ಸುಮಾರು ಅರ್ಧ ಡಜನ್ಗೂ ಹೆಚ್ಚು ಫೋನ್ ನಂಬರ್ಗಳಿದ್ದಾವೆ. ಇವೆಲ್ಲವನ್ನೂ ಸಹಿತ 3 ತಿಂಗಳಿಂದ ಅವನು ಯಾರ್ಯಾರ ಜೊತೆ ಸಂಪರ್ಕದಲ್ಲಿದ್ದಾನೆ. ನನಗೆ ಒಂದು ಅನಾಹುತ ಆಗೋಗಿದೆ ಹಾಸನದಲ್ಲಿ. ಇದನ್ನು ಮಕ್ಕಳು, ಹೆಣ್ಮಕ್ಳು ಭವಿಷ್ಯನೂ ಮನಸ್ಸಿನಲ್ಲಿ ಇಟ್ಕೊಳ್ದಲೆ ರಿಲೀಸ್ ಮಾಡಿರ್ತಕ್ಕಂಥವ್ರು ಯಾರು, ಅದ್ರ ಮೇಲೆ ಶಿಕ್ಷೆ ಆಗಬೇಕು, ಅದ್ರ ಮೇಲೆ ತನಿಖೆ ಆಗಬೇಕು, ಇದು ಹೊರಗೆ ಬರಬೇಕು ಸತ್ಯಾಂಶ. SIT ಅವರು ಈ ಒಂದು ವಿಚಾರದಲ್ಲಿ ತನಿಖೆಯನ್ನು ಸಂಪೂರ್ಣವಾಗಿ ಸ್ವಲ್ಪ ಬಿಗಿಗೊಳಿಸಬೇಕು, ಕ್ರಮ ತಗೋಬೇಕು ಅಂತೇಳಿ ನಿಮ್ಮ ಮೂಲಕ ನಾನು SIT ಅವ್ರಿಗೆ ಒತ್ತಾಯ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech cement.